Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಆಗಸ್ಟ್ ಒಂದನೇ ತಾರೀಕು ಶುಕ್ರವಾರ ನಮಗೆ ಶ್ರಾವಣ ಮಾಸದ ಮೊದಲನೆಯ ದಿನ. ಅದರ ಜೊತೆ ಒಂದನೇ ತಾರೀಕು ಅನ್ನೋದು ನಮಗೆ ಅಷ್ಟಮಿ ಜೊತೆ ಕೂಡಿ ಬಂದಿದೆ. ಅಷ್ಟಮಿ ಅನ್ನೋದು ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು. ಅದರ ಜೊತೆ ನಮಗೆ ಎಷ್ಟು ಒಳ್ಳೆಯದಾಗುತ್ತೆ ಅನ್ನೋದಕ್ಕಿಂತ ಒಂದನೆಯ ತಾರೀಕು ಬಂದು ಅದು ಶುಕ್ರವಾರದ ದಿನ ಅಷ್ಟಮಿಯ ಜೊತೆ ಕೂಡಿ ಬಂದಿರೋದ್ರಿಂದ ತುಂಬ ಹುಷಾರಾಗಿ, ಅಂದರೆ ವೆಹಿಕಲ್ಸಲ್ಲಿ ಓಡಾಡುವಂಥವರಾಗಿರಬಹುದು, ಮನೆಯಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ಜಗಳ ಅದು ವಿಕೋಪಕ್ಕೆ ಹೋಗುವಂಥದ್ದು, ವೆಹಿಕಲ್ಸಲ್ಲಿ ಹೋಗ್ತಾ ಇರ್ತಾರಲ್ವ ಅವರುಗಳು ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ನಮ್ಮದು ತಪ್ಪಿಲ್ಲ ಅಂತ ಹೇಳಿದ್ರು ಕೂಡ ನಮಗೆ ಹಿಂದೆ ಮುಂದೆ ಬರುವಂಥವರು ಏನಾದರೂ ಒಂದು ಹಾನಿ ಮಾಡುವಂಥದ್ದು ಈ ಥರ ಎಲ್ಲ ನಡೆಯುವಂಥ ಸಾಧ್ಯತೆಗಳು ಇರುತ್ತೆ. ತುಂಬ ಹುಷಾರಾಗಿ ನೀವು ಕೆಲಸಕ್ಕೆ ಹೋಗೋದು ಅಥವಾ ಹೊರಗಡೆ ಹೋಗಿ ಬರುವುದು ಇರುತ್ತಲ್ವ, ಅದನ್ನು ನೀವು ಎಚ್ಚರಿಕೆಯಿಂದ ನಡ್ಕೊಳ್ಳಿ. ಇನ್ನು ಶುಕ್ರವಾರದ ದಿನ ತಪ್ಪದೆ ಈ ಪರಿಹಾರವನ್ನು ನಾವು ಮಾಡಿಕೊಂಡ್ರೆ ಸಮಸ್ಯೆಗಳು ಬಗೆಹರಿಯುತ್ತೆ. ಈ ತಿಂಗಳು ಪೂರ್ತಿ ನಮಗೆ ಒಂದು ಆದಾಯ ಹೆಚ್ಚಾಗೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಶುಕ್ರವಾರದ ಜೊತೆ ಕೂಡಿ ಬಂದಿರೋದ್ರಿಂದ ನಾವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಮಹಾಲಕ್ಷ್ಮಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೀವಿ. ತುಂಬ ಜನ ಏನು ಅಂದ್ಕೊಳ್ತಾರೆ ಅಂದರೆ, ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಬೇಕು ಅಂದರೆ ನಾವು ಈ ರೀತಿ ಆಡಂಬರದಿಂದ ಮಾಡಬೇಕು, ಆಗ ಮಾಡಬೇಕು, ಈಗ ಮಾಡಬೇಕು, ಆ ಥರ ಏನೂ ಇಲ್ಲ. ನಾವು ಯಾರಿಗೂ ಮೋಸ ಮಾಡದೆ ನಾವು ಕೇಳುವಂಥ ಯಾವುದೇ ಒಂದು ಕೋರಿಕೆ ಆಗಿದ್ದರೂ ಕೂಡ ತಾಯಿ ತಪ್ಪದೇ ನೆರವೇರಿಸ್ಕೊಡ್ತಾಳೆ. ಆದರೆ ಅದಕ್ಕೆ ಪರೀಕ್ಷೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಪರೀಕ್ಷೆಗಳನ್ನು ನಾವು ತಡ್ಕೊಂಡು ಮುಂದೆ ಹೋಗ್ತೀವಿ ಅನ್ನೋದಾದರೆ ಜಯ ನಮಗೆ ತಪ್ಪದೇ ಸಿಗುತ್ತೆ. ಆದರೆ ಈಗಿನ ಕಾಲಮಾನದಲ್ಲಿ ಪೇಷನ್ಸ್ ಅನ್ನೋದು ತುಂಬ ಕಡಿಮೆ, ತಾಳ್ಮೆ ಅನ್ನೋದು ಕಡಿಮೆ ಜಾಸ್ತಿ ಜನಗಳಿಗೆ. ಇವಾಗ ಮಾಡಿದ್ದೀವಿ ಅಂದರೆ ರಿಸಲ್ಟ್ ನಮ್ಗೆ ಇವಾಗ ಬಂದು ಬಿಡಬೇಕು ಈ ಕ್ಷಣಕ್ಕೆ. ನಾವು ಒಂದು ಎಕ್ಸ್ಪೆಕ್ಟೇಷನ್ನಲ್ಲೇ ಮಾಡ್ತೀವಿ ಎಲ್ಲನೂ ಕೂಡ ಸ್ನೇಹಿತರೆ, ಬಿಸ್ನೆಸ್ ರೂಪದಲ್ಲೇ ನೋಡ್ತೀವಿ. ಇದನ್ನು ಮಾಡ್ತಾ ಇದ್ದೀವಿ ಅಂದರೆ ಅದರಿಂದ ನಮಗೆ ಡಬಲ್ ಏನು ಸಿಗುತ್ತೆ, ಏನು ಬರುತ್ತೆ ಅಂತ ಕಾದ್ಕೊಂಡು ಮಾಡ್ತಾಯಿದ್ರೆ ನಿಜವಾಗ್ಲೂ ನಮಗೆ ರಿಸಲ್ಟ್ ಬರೋದಿಲ್ಲ. ದಯವಿಟ್ಟು ಇದನ್ನು ನೀವು ತಪ್ಪರ್ಥ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಮಾಡ್ತಾಯಿದ್ದೀವಿ ಅಂದರೆ ನಮಗೆ ಸಮಸ್ಯೆ ಇದೆ, ಇದನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ದೇವರ ಮೇಲೆ ಭಾರ ಹಾಕಿ ನಾವು ಒಂದು ಶ್ರದ್ಧಾಭಕ್ತಿಯಿಂದ ದುಡಿತಾ ಇದ್ದೀವಿ, ಯಾರಿಗೂ ಮೋಸ ಮಾಡ್ತಾ ಇಲ್ಲ, ನಮ್ಮ ಕಷ್ಟನ ನಾವು ನಂಬ್ಕೊಂಡಿದ್ದೀವಿ, ಆದರೂ ನಮಗೆ ಯಾಕೋ ಈ ಥರ ಸಮಸ್ಯೆಗಳಿದೆ ಅಂತ ಹೇಳಿದಾಗ ಮಾಡಿಕೊಳ್ಳುವ ಪರಿಹಾರಗಳು ಇದಾಗಿರುತ್ತೆ. ಇದನ್ನು ನಂಬಿಕೆಯಿಂದ ಮಾಡಿಕೊಳ್ಬೇಕು ಅಷ್ಟೇ. ನಮ್ಮ ಅಡುಗೆ ಮನೆ ಅನ್ನೋದು ದೇವರ ಮನೆಗೆ ಸಮಾನವಾಗಿರುತ್ತೆ. ಏಕೆಂದರೆ ಪ್ರತಿಯೊಬ್ಬರಿಗೂ ಕೂಡ ನಾವು ಪ್ರೀತಿಯಿಂದ ಅಡುಗೆ ಮನೆಯಲ್ಲಿ ಅಡುಗೆಯನ್ನು ಮಾಡಿ ಬಡಿಸುವಂಥದ್ದಿರುತ್ತೆ. ಎಲ್ಲರೂ ಕೂಡ ಆರೋಗ್ಯವಾಗಿರಬೇಕು, ಆನಂದವಾಗಿರಬೇಕು ಅಂತಂದ್ಬಿಟ್ಟು ಆ ಮನೆಯ ಗೃಹಿಣಿ, ಆ ತಾಯಿ ಆ ಮನೆಯಲ್ಲಿ ಮಾಡುವಂಥದ್ದು. ಅದಕ್ಕೆ ನಾವು ಗ್ಯಾಸ್ ಸ್ಟವ್ ಕೆಳಗಡೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಆಗ್ನೇಯ ಮೂಲೆಯಲ್ಲಿ ನಾವು ಸ್ಟವ್, ಒಲೆ ಇದನ್ನು ಸ್ಥಾಪನೆ ಮಾಡ್ಕೊಂಡಿರ್ತೀವಿ. ಆ ಜಾಗದಲ್ಲಿ ಈ ಪರಿಹಾರವನ್ನು ಮಾಡಿಕೊಂಡಾಗ ಜ್ಯೇಷ್ಠಾದೇವಿ ಅನ್ನೋದು ಮನೆಯಲ್ಲಿ ಸುಳಿಯೋದಿಲ್ಲ. ಜ್ಯೇಷ್ಠಾದೇವಿ ಯಾವಾಗಿರ್ತಾಳೆ? ನಾವು ಯಾವಾಗಲೂ ಜಗಳ ಮಾಡಿದಾಗ, ನೀಟಾಗಿ ಇಟ್ಕೊಂಡಿಲ್ಲ ಅಂದಾಗ, ತುಂಬ ಕೆಟ್ಟ ಪದಗಳನ್ನು ಯೂಸ್ ಮಾಡುವಂಥದ್ದು, ಈ ಥರ ಎಲ್ಲ ಇದ್ದಾಗ ಮನೆಯಲ್ಲಿ ಮಹಾಲಕ್ಷ್ಮಿ ಇರೋದಿಲ್ಲ. ಮಹಾಲಕ್ಷ್ಮಿ ಎಲ್ಲಿರ್ತಾಳೆ? ಎಲ್ಲಿ ಗೌರವ ಇರುತ್ತೆ, ಎಲ್ಲಿ ನಂಬಿಕೆ, ಶ್ರದ್ಧೆ, ರೆಸ್ಪೆಕ್ಟ್ ಇದೆಲ್ಲವೂ ಇರುತ್ತೋ ಆ ಜಾಗದಲ್ಲಿ ಮಾತ್ರ ತಾಯಿ ನಿಲ್ತಾಳೆ. ಇದನ್ನು ನಾವು ತುಂಬ ಈಸಿಯಾಗಿ ಮಾಡಿಕೊಳ್ಳುವ ಪರಿಹಾರ. ನೀವು ಈ ಎಲೆಯನ್ನು ತಗೊಂಡು ಬಂದು ನಮಗೆ ಅಂಗಡಿಗಳಲ್ಲಿ, ಹೂವಿನ ಅಂಗಡಿಗಳಲ್ಲಿ ಆರಾಮಾಗಿ ಸಿಗುತ್ತೆ. ಹಳ್ಳಿಗಳಲ್ಲಾದರೆ ಕೆರೆಗಳಲ್ಲಿ ತಪ್ಪದೇ ಸಿಗುತ್ತೆ. ಲೋಟಸ್ ಲೀಫ್ ಅಂತ ಹೇಳ್ತೀವಲ್ವ, ತಾವರೆ ಹೂವಿನ ಎಲೆ. ಈ ಎಲೆ ಅನ್ನೋದು ಏಕೆಂದರೆ ಲಕ್ಷ್ಮೀ ದೇವಿ ಬಂದು ಕೆಸರಲ್ಲಿ ಹುಟ್ಟಿರುವಂಥದ್ದು, ಕಮಲ ಬಂದು ಕೆಸರಲ್ಲಿ ಹುಟ್ಟೋದು ಎಲ್ರಿಗೂ ಗೊತ್ತು. ಆ ಎಲೆ ಹೂವು ಅನ್ನೋದು ಎಷ್ಟು ಶ್ರೇಯಸ್ಕರ, ತಾಯಿಗೆ ತುಂಬ ಇಷ್ಟವಾದಂಥದ್ದು. ಈ ಎಲೆ ಸಿಕ್ಕಿದ್ರೆ ತಗೊಂಡು ಬನ್ನಿ. ಇದೇನಾದರೂ ನಿಮಗೆ ಸಿಗಲಿಲ್ಲ ಅಂದರೆ ದಾಸವಾಳದ ಎಲೆಯನ್ನು ತಗೊಳ್ಬಹುದು, ವೀಳ್ಯದ ಎಲೆಯನ್ನು ತಗೊಳ್ಳಿ, ಅಥವಾ ಆಲದ ಮರದ ಎಲೆ, ಅಥವಾ ನೀವು ಅರಳಿ ಮರದ ಎಲೆ. ಇಷ್ಟರಲ್ಲಿ ಯಾವುದು ಅವೈಲಬಲ್ ಇರುತ್ತೋ, ಮುಖ್ಯವಾಗಿ ತಾವರೆ ಎಲೆ ಏನಾದರೂ ಸಿಕ್ಕಿದ್ರೆ ಮಾತ್ರ ಈಸಿಯಾಗಿ ತಗೊಳ್ಳಿ. ಸಿಗಲಿಲ್ಲ ಅಂದರೆ ಮಾತ್ರ ಇವುಗಳನ್ನು, ಈ ಎಲೆಗಳನ್ನು ತಗೊಳ್ಳಿ. ಯಾವುದು ನಿಮಗೆ ಅವೈಲೇಬಲ್ ಇರುತ್ತೋ ಅದನ್ನು ಎಲೆಯನ್ನು ಒರೆಸ್ಬಿಟ್ಟು ಅದರಲ್ಲಿ ನೀವು ಕುಂಕುಮ ಹಾಕಬೇಕು. ದೇವ್ರ ಮನೆಯಲ್ಲಿ ನಾವು ಇಟ್ಟಿರ್ತೀವಲ್ವ, ಆ ಕುಂಕುಮಕ್ಕೆ ತುಂಬ ಶಕ್ತಿ ಅನ್ನೋದು ಇರುತ್ತೆ. ಸ್ವಲ್ಪ ಆ ಕುಂಕುಮವನ್ನು ಹಾಕಿ ನಾವು ಈ ಅನಾನಸ್ ಹೂವು ಅಂತ ಹೇಳ್ತೀವಿ, ಅಂದರೆ ಪಲಾವು ಸಾಮಗ್ರಿಗಳಲ್ಲಿ ಈ ಎಲೆ ಅನ್ನೋದು ಇರುತ್ತೆ. ಈ ಹೂವು ಅನ್ನೋದು ಅಂದರೆ ಅನಾನಸ್ ಹೂವು, ಸ್ಟಾರ್ ಹೂವು ಅಂತ ಹೇಳ್ತೀವಿ. ಅದನ್ನು ಎರಡು ಇಡಬೇಕು. ಇದು ಯಾಕೆ ಇಡ್ತೀವಿ ಅಂದರೆ ದುಡ್ಡು ಕಾಸಿನ ಸಮಸ್ಯೆಗಳಿಂದ ಒದ್ದಾಡ್ತಾ ಇರ್ತೀವಿ, ಅದು ಸ್ಟ್ರಕ್ ಆಗಿಬಿಟ್ಟಿದೆ, ಯಾರ್ದೋ ಕಡೆಯಿಂದ ಬರಬೇಕು ಅಥವಾ ನಾವು ಯಾರಿಗೆ ಕೊಡಬೇಕು, ಅಥವಾ ಆದಾಯ ನಮಗೆ ಜಾಸ್ತಿ ಆಗಬೇಕು, ನಾಲ್ಕು ಕಡೆಯಿಂದ ನಮಗೆ ಏನೋ ಪ್ರಯತ್ನ ಪಡ್ತಾಯಿದ್ರು ಕೂಡ ಅದು ಆಗ್ತಾಯಿಲ್ಲ, ಅನ್ನೋರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅದಕ್ಕೆ ನೀವು ಎರಡು ಎರಡು ತುಳಸಿ ಎಲೆಗಳನ್ನು ಇದರಲ್ಲಿ ಹಾಕ್ಕೊಳ್ಬೇಕು. ಇಷ್ಟನ್ನು ಹಾಕಿಬಿಟ್ಟು ನಿಮ್ಮ ಕೈಯಲ್ಲಿ ನೀವು ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು. ಪರಿಹಾರ ಮಾಡ್ತಾ ಇದ್ದೀವಿ ಅಂದಾಗ ಕೇಳ್ಕೊಳ್ಬೇಕು, ನಮ್ಮ ಸಮಸ್ಯೆಗಳು ಈ ರೀತಿ ಇದೆ, ಅದನ್ನು ಬಗೆಹರಿಸು ಮಹಾಲಕ್ಷ್ಮಿ, ನಮ್ಮ ಮನೆಯಲ್ಲಿ ಬಂದು ನೀನು ನೆಲೆಸಮ್ಮ, ನಮ್ಮ ಸಮಸ್ಯೆಗಳನ್ನು ಹೋಗ್ಲಾಡಿಸಿ ನಮಗೆ ಆಯುರ ಆರೋಗ್ಯ ಅಷ್ಟೈಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡು ತಾಯಿ. ಮೊದಲು ಆರೋಗ್ಯ ಅನ್ನೋದನ್ನು ಕೇಳ್ಕೊಳ್ಳಿ ಸ್ನೇಹಿತರೆ. ಆರೋಗ್ಯ ಅನ್ನೋದು ಮನುಷ್ಯನಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮಗೆ ಏನೇ ಒಂದು ಐಶ್ವರ್ಯ ಕೊಟ್ಟರು ಕೂಡ ನಾವು ಚೆನ್ನಾಗಿದ್ದೀವಿ ಅಂದರೆ ಒಂದಿಬ್ಬರಿಗಾದರೂ ಸಹಾಯ ಮಾಡುವಂಥ ಬುದ್ಧಿಶಕ್ತಿ, ಮನಸ್ಸು ಎಲ್ಲವನ್ನು ಕೊಟ್ಟು ಕಾಪಾಡು ಅಂತಂದ್ಬಿಟ್ಟು ಕೇಳ್ಕೊಳ್ಬೇಕಾಗುತ್ತೆ. ಯಾರು ಜಾಸ್ತಿ ದಾನ ಧರ್ಮ ಮಾಡ್ತಾರೆ ನೋಡಿ, ಅವ್ರ ಹತ್ರ ಮಹಾಲಕ್ಷ್ಮಿ ನಿಲ್ತಾಳೆ ಸ್ನೇಹಿತರೆ ತುಂಬಾ. ಯಾಕಂದರೆ ನಾವು ಕೊಟ್ಟು ಬಡವರಾಗ್ತೀವಿ ಅನ್ನುವ ಮನಸ್ಥಿತಿಯನ್ನು ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಕೊಟ್ಟಷ್ಟು ಜಾಸ್ತಿ ನಮಗೆ ವಾಪಸ್ಸು ಸಿಗುತ್ತೆ. ಅದಕ್ಕೆ ನಿಮಗೆ ಏನಾದರೂ ಅನುಕೂಲ ಇದೆ ಅನ್ನೋದಾದರೆ ಏನು ಸಾಧ್ಯ ಆಗುತ್ತೋ ಅದನ್ನು ದಾನ ಮಾಡಬೇಡಿ, ಚೆನ್ನಾಗಿರುತ್ತೆ, ಮನಸ್ಸಿಗೆ ನೆಮ್ಮದಿ ಅನ್ನೋದು ಬರುತ್ತೆ, ಕಷ್ಟಗಳು ದೂರ ಆಗುತ್ತೆ. ಇಷ್ಟನ್ನು ನೀವು ಇಟ್ಕೊಂಡು ನಿಮ್ಮ ಮನೆಯೆಲ್ಲ ಓಡಾಡಿ ಸಂಕಲ್ಪ ಮಾಡ್ಕೊಳ್ಳಿ, ಸಮಸ್ಯೆಗಳನ್ನು ಬಗೆಹರಿಸು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಮನೆಯೆಲ್ಲ ಒಂದು ರೌಂಡ್ ಹಾಕಿದ ಮೇಲೆ ಇದನ್ನು ತಗೊಂಡು ಬಂದು ನಿಮ್ಮ ಮನೆಯ ಸ್ಟೌವ್ ಕೆಳಗಡೆ ಇಡಬೇಕು. ತುಂಬ ಜನಕ್ಕೆ ಈ ರೀತಿಯ ಪರಿಹಾರಗಳು ಹೇಳಿದಾಗ ಸ್ಟೌವ್ ಕೆಳಗಡೆ ಇಟ್ಟರೆ ಏನಾದರೂ ಆಗಿಬಿಡುತ್ತೆ ಅನ್ನೋ ಥರ ತುಂಬ ಓವರ್ ಥಿಂಕಿಂಗಲ್ಲಿ ಕೇಳ್ತಾರೆ. ಏನೂ ಆಗೋದಿಲ್ಲ, ಆ ಥರ ನೀವು ಆರಾಮಾಗಿ ಇದನ್ನು ಮಾಡ್ಕೊಳ್ಳಿ. ಅಡುಗೆ ಮನೆಯಲ್ಲೇ ನಾವು ಇಟ್ಟಾಗ ನಮ್ಮ ಮನೆಯಲ್ಲಿರುವ ನೆಗೆಟಿವ್ ಏನೇ ಒಂದು ಇದ್ದರೂ ಕೂಡ ಎಲ್ಲಿ ಕತ್ತಲು ಜಾಸ್ತಿ ಇರುತ್ತೆ ಹಾಗೂ ಎಲ್ಲಿ ಜಾಸ್ತಿ ಒಂದು ಕೊಳೆ ಕ ಇದು ಅದು ಅಂತ ಡಸ್ಟ್ ಅನ್ನೋದು ತುಂಬಿಕೊಂಡಿರುತ್ತೆ, ಆ ಜಾಗದಲ್ಲಿ ಜಾಸ್ತಿ ಇರುತ್ತೆ ನೆಗೆಟಿವ್ ಅನ್ನೋದು. ಅದಕ್ಕೋಸ್ಕರ ಅಡುಗೆ ಮನೆಯಲ್ಲಿ ಆ ಮುಸುರೆ ಪಾತ್ರೆಗಳು ಅದು ಇದು ಬಟ್ಟೆ ಅದನ್ನು ಹಂಗೆ ಬಿಟ್ಟಿರೋದು ಈ ಥರ ಎಲ್ಲ ಇರುತ್ತೆ. ನೋಡಿಕೊಂಡು ಅದನ್ನು ಕ್ಲೀನ್ ಮಾಡಿ ಆ ಜಾಗದಲ್ಲಿ ಇಡಿ. ಮಾರನೇ ದಿನ ಅದನ್ನು ನೀವು ಹಸಿರು ಗಿಡಗಳ ಕೆಳಗಡೆ ಹಾಕಿಬಿಡಿ, ಸಾಕು. ಇಷ್ಟು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ.